ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ನಿನಗೇನಾಯಿತು ಗೊತ್ತಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಮ್ಗೆ ಹೇಳಬೇಕು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಸ್ವಲ್ಪ ಹೊತ್ತು ನೋಡಿ, ಇದೇ ಆ ವಿಷಯ. ನಿನ್ನೆ ಏನಾಯಿತು ಗೊತ್ತಾ? ಹಿಂಗೆ ಯಾವತ್ತೂ ಯಾಮಾರಲಿಲ್ಲ ನಾನು, ನಿನ್ನೆ ಯಾಮಾರ್ಬಿಟ್ಟೆ.
Congratulation brother, congratulation.
ಅದೇನೋ ಅಂತಾರಲ್ಲ, ಗ್ರಾಚಾರ ಅಂತಾರಲ್ಲ, ಅದಕ್ಕೆ ಹೇಳೋದು. ನೋಡಿ, ಹಿಂಗೆ ಸುಟ್ಕೊಂಡಿದ್ದೀನಿ. ಅದು ಸ್ಟವ್ ಇದಾಕಿದೆ, ಯಾವುದೋ ಸಾರಿಟ್ಟಿದ್ದೆ ಬಿಸಿಗೆ ನೈಟು, ಒಂದೆಷ್ಟು ಒಂಬತ್ತು ಗಂಟೆ ಒಂಬತ್ತು ಗಂಟೆಲೇನೋ. ಸರಿ, ಅದನ್ನು ಇಳಿಸ್ಬೇಕಂದ್ರೆ ಏನು ಮಿಸ್ ಆಯಿತೋ ಗೊತ್ತಿಲ್ಲ, ಹಬೆ ಹೊಡೆದ್ಬಿಡ್ತು.
ಏನಂದೆ? ಇನ್ನೊಂದ್ಸಲ ಹೇಳು.
ಬಟ್ಟೆ ಹಿಡ್ಕೊಂಡು ಸಾರಿನ ಪಾತ್ರೆ ಹಿಂಗೆ ಇಳಿಸೋಕ್ಕೆ ಮೋಸ್ಟ್ಲಿ ಆ ಪ್ಲೇಟ್ ಏನಾರ ಓಪನ್ ಆಯ್ತೇನೋ ಗೊತ್ತಿಲ್ಲ. ಹಬೆ ಹೆಂಗೆ ಹೊಡಿತು ಅಂದರೆ ಇಷ್ಟು ಮಟ್ಟಿಗೆ ಹೊಡಿತು.
ಎಂತಹ ದುರ್ವಿಧಿ!
ಎಷ್ಟು ಪೇಯ್ನ್ ಆಯಿತು ಅಂದರೆ ಕೈಯೆಲ್ಲ ಎಳ್ತಾ ಬಂದಂಗಾಗೋಯ್ತು ನನಗಂತೂ. ಫುಲ್ ಕೈಯೆಲ್ಲ ನೋವು ಬಂದ್ಬಿಡ್ತು. ಹೆಂಗೆ ಬಂತು ಇಷ್ಟು ಇಷ್ಟು ಇದಕ್ಕೆ ಅಷ್ಟು ಪೇಯ್ನ್ ಆಯಿತು. ಕೈ ಎಳ್ತಾ ಫುಲ್ ಜೋಮ್ ಹಿಡ್ದಂಗೆ ಆ ರೀತಿಲಿ ಆಯಿತು. ಸಡನ್ನಾಗೆ ನಾನು ಏನು ಮಾಡಿದೆ ಅಂದರೆ,
ಹಾ, ಹೇಳ್ರಪ್ಪ.
ಹ್ಞೂ ಕಾಣಿಸ್ತಾ ಇದೆಯಾ?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಓಕೆ, ಏನು ಮಾಡಿದೆ ಅಂದರೆ Amrutanjan. ನೀವು ಅನ್ಕೊಬೋದು, ಸುಟ್ಕಾಯಕ್ಕೆ ಯಾರಾದರೂ Amrutanjan ಹಾಕ್ಕೊಳ್ಳಲ್ವಾ, ಇನ್ನೂ ಉರಿ ಬರಲ್ವಾ ನಿಮಗೆ ಅಂತ ನೀವು ಪ್ರಶ್ನೆ ಕೇಳ್ಬೋದು ನನ್ನ. ಆದರೆ ಸುಟ್ಟಿದ ತಕ್ಷಣ Amrutanjan ಹಾಕ್ಬಿಟ್ರೆ ಬೊಬ್ಬೆ ಬರಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ನೋವು ಏನಿಲ್ಲ ಅಂದರೂ ಒಂದು ಟೂ ಅವರ್ಸ್ಗೆ ಫಿಫ್ಟಿ ಪರ್ಸೆಂಟಷ್ಟು ನೋವು ಹೊರ್ಟೋಗುತ್ತೆ. ಈ ನಾನು ಹೇಳಿದ್ನಲ್ಲ, ಜೋಮಿಡಿತು, ಕೈಯೆಲ್ಲ ಎಳ್ತಾ ಬಂದಂಗಾಯಿತು, ಒಂಥರ ಶಕ್ತಿನೇ ಇಲ್ದಿರಂಗಾಯಿತು ಕೈ ಅಂತ ಹೇಳಿದ್ನಲ್ಲ, ಆ ರೀತಿ ಎಲ್ಲ ಹೊರಟೋಗ್ಬಿಡುತ್ತೆ. ಒಂದು ಟೂ ಅವರ್ಸ್ಗೆ ಹಾಕೊಂಡಿದ್ದ ತಕ್ಷಣ ಆ ರೀತಿ ಆಗುತ್ತೆ, ನೋವೆಲ್ಲ ಹೊರಟೋಗುತ್ತೆ. ನೋಡಿ, ಹೇಳ್ಬೇಕಂದ್ರೆ ಈ ಕೈ ಸುಟ್ಕೊಂಡಿದ್ದೀನಿ, ಇಲ್ಲಿ ಇಲ್ಲಿ ಸುಟ್ಕೊಂಡಿದ್ದೀನಿ, ಇಲ್ಲಿಂದ ಇಲ್ಲಿವರೆಗೂ. ಮತ್ತು ಇದು ಎಲ್ಲಿ ನೋಡಿ ರೆಡ್ ರೆಡ್ ಎಲ್ಲ ಆಗಿದೆ, ಅಲ್ಲೆಲ್ಲ ಸುಟ್ಕೊಂಡಿದ್ದೀನಿ ನೋಡಿ ಈ ಸೈಡು. ಹೇಳ್ಬೇಕಂದ್ರೆ ಸುಮ್ಮನೆ ಹಾಗೆ ಬಿಟ್ಟಿದ್ದರೆ ಬೊಬ್ಬೆ ಇಲ್ಲಿಂದ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ, ಇಲ್ಲಿಂದ ಇಲ್ಲಿವರೆಗೂ ಫುಲ್ಲು ಬೊಬ್ಬೆ ಬರಬೇಕಾಯ್ತು ನನಗೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಂಥದ್ರಲ್ಲಿ ಇಷ್ಟು ಮಾತ್ರ. ಅದು ಬೊಬ್ಬೆನೂ ಅಲ್ಲ, ಅದು ನೋಡಿ ಬೊಬ್ಬೆನೂ ಅಲ್ಲ ಅದು ನೋಡಿ ಬೊಬ್ಬೆ ಬಂದಿಲ್ಲ, ಸುಮ್ಮನೆ ಲೈಟಾಗೆ ಆ ರೀತಿ. ಇದನ್ನು ಹೇಳ್ಕೊಟ್ಟವರು ನಮ್ಮ ತಂದೆ. ನಮ್ಮ ತಂದೆ ಸುಟ್ಟು ಏನಾದ್ರು ಸುಡ್ತು ಅಂದರೆ Amrutanjan ಅವ್ರು ಹಾಕ್ ಹಚ್ಕೊತಾರೆ ಹಂಗೆ. ನನ್ನ ನನಗೆ ಹೇಳ್ಕೊಟ್ರು. ನಾನು ಅಂದೆ ಅಪ್ಪನಿಗೆ, ಅಲ್ಲ ಅಪ್ಪ ನಿಂಗೇನೋ ಬುದ್ಧಿ ಗಿದ್ದಿ ಇದೆಯಪ್ಪ, ಮೊದಲೇ ಉರಿತರ್ತೆ, ಅದರಲ್ಲಿ ಬೇರೆ ನೀನು Amrutanjan ಹಾಕಿದ್ರೆ ಇನ್ನೂ ಉರಿ ಆಗಲ್ವೇನಪ್ಪ ಅಂತ ನಾನು ಕೇಳಿದೆ ಅಪ್ಪನ. ಅಯ್ಯೋ ನೀನು ಹಂಗೆ ಅಂದ್ಕೊಬೇಡ, ನೀನು ಒಂದ್ಸಲ ಹಾಕಿ ನೋಡು ಗೊತ್ತಾಗುತ್ತೆ ಅಂತಂದರು. ಆವಾಗ ಅದೇ ಮೊದಲೆಲ್ಲ ಸ್ವಲ್ಪ ಸ್ಟವ್ವು ಕುಕ್ಕರ್ ಮೇಲೆ ಕುಕ್ಕರ್ ಮೇಲೆ ಕೈ ಇಟ್ಬಿಡೋದು, ಹಂಗೇನಾರು ಸುಟ್ಕೊ ಸ್ವಲ್ಪ ನಾನು ಜಾಸ್ತಿ ಅಷ್ಟು ಯಾಮಾರಲ್ಲ, ಮಾರ್ಕೊಟ್ಟಾಗಿರಬೇಕು ನಾನು ಅಷ್ಟು ಯಾಮಾರಲ್ಲ. ನಿನ್ನೆ ಹಂಗೆ ಯಾಮಾರಿದೆ ಇರಿ. ಆ್ಯಕ್ಚುಲಿ ನಾನು ಹಂಗೆಲ್ಲ ಯಾಮಾರವಳೇ ಅಲ್ಲ, ಅಂಥದ್ರಲ್ಲಿ ನೆನ್ನೆ ಯಾಮಾರಿದೆ. ನನ್ನ ಕೈಗಳೆಲ್ಲ ಇಲ್ಲಿ ಕುಕ್ಕರ್ ಹಿಂಗೆ ಇಡೋಕ್ಕೋಗಿ ಎಲ್ಲಿ ಸುಟ್ಕೊಳ್ಳೋದು ಹಂಗೆಲ್ಲ ಆಗ್ತಿ ಆಗುತ್ತಲ್ಲ, ಆ ಟೈಮಲ್ಲಿ ಈ ರೀತಿ Amrutanjan ಹಾಕ್ಕೊಂಡ್ರೆ ನೋವೆಲ್ಲ ಕಮ್ಮಿ ಆಗುತ್ತೆ ಗೊತ್ತಾ. ಬೇಕಾದ್ರೆ ಟ್ರೈ ಮಾಡಿ. ಹಂಗಂತ ತೀರಾ ಮನ ಸುಟ್ಕೊಂಡ್ರೆ ಹಂಗೆಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ, ಆಮೇಲೆ ನನ್ನ ತಲೆಗೆ ಬಂದದ್ದು.
ಇದು ಆಕ್ಚುಲಿ ಚೆನ್ನಾಗಿ.
ಈ ರೀತಿ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಈ ರೀತಿ ಸುಟ್ಕೊಂಡಿರ್ತೀವಲ್ಲ, ಇಲ್ಲಿ ಕೈಗೆ ಅಲ್ಲಿ ಇಲ್ಲಿ ಹಿಂಗೆ ಈ ರೀತಿ ಸುಟ್ಕೊಂಡಾಗ ನೋಡಿ, ಈ ರೀತಿ ಸುಟ್ಕೊಂಡಾಗ ಹಾಕಿ ಆಯಿತಾ, ಏನೂ ಆಗಲ್ಲ. ಮತ್ತು ಇನ್ನೊಂದೇನು ಗೊತ್ತಾ ವಿಚಾರ, ಸ್ವಲ್ಪ ಬೇಜಾರು ಆಯಿತು ನನಗೆ. ಹೆಂಗೆ ಅಂದರೆ, ನಾವು ನೋಡಿ ಹಾಕ್ಕೊತಾ ಇದ್ದೀನಿ ಈಗ, ನಾವು ಇಷ್ಟು ನೋವಿಗೆ ಇಷ್ಟು ನೋವಿಗೆ ಹೆಂಗಾಗುತ್ತೆ ಅಂದರೆ ಫುಲ್ಲು ಕೈಯೆಲ್ಲ ಸೋತೋದಂಗಾಗುತ್ತೆ, ಫುಲ್ಲು ಕೈಯೆಲ್ಲ ಜೋಮ್ ಹಿಡ್ದಂಗೆ ಆಗುತ್ತೆ, ಆ ರೀತಿ ಆಗುತ್ತೆ. ಶಕ್ತಿನೇ ಇಲ್ವೇನೋ ಅನ್ನೋ ಒಂದು ಫೀಲ್ ಕೊಡುತ್ತೆ. ಆದರೆ ಬೆಂಕಿ ಅವಘಡಗಳೆಲ್ಲ ಆದರೆ, ಬೆಂಕಿ ಫೈರ್ ಆಕ್ಸಿಡೆಂಟ್ಸ್ ಎಲ್ಲ ಆದರೆ ಹೇಗಾಗಬೇಡ ಅಲ್ಲ, ಇಡೀ ಬಾಡಿ ಇಡೀ ದೇಹ. ನಿನ್ನೆ ಅದನ್ನೇ ನೆನೆಸ್ಕೊಂಡೆ. ಮತ್ತು ಈಗ ರೀಸೆಂಟ್ ಆಯ್ತಲ್ಲ ಫ್ಲೈಟ್ ಕ್ಲ್ಯಾಶು, ಜನ ಹೆಂಗಾಗಿರ್ತಾರೆ ಆ ಬಾಡಿಗಳೆಲ್ಲ ನೋಡಿಬಿಟ್ಟು ನನಗೆ ನಿಜ ಬೇಜಾರಾಗೋಯ್ತು. ಈ ಬೆಂಕಿ ಅವಘಡಗಳ ಅವಘಡಗಳಲ್ಲಾಗುತ್ತೆ. ಮತ್ತು ತಂತಾನೇ ಮಾಡ್ಕೊತಾರೆ, ತಂತಾನೇ ಗೊತ್ತಲ್ಲ, ಮನೇಲಿ ಸಂಸಾರದಲ್ಲಿ ಜಂಜಾಟ ಜಂಜಾಟಗಳಲ್ಲಿ ಟಾರ್ಚರ್ ತಡೀಲಾರ್ದೇ ಆ ರೀತಿಯೆಲ್ಲ ಮಾಡ್ಕೊತಾರಲ್ಲ. ಬೇಡಿ, ಯಾವುದೇ ಆಗಲಿ ಆ ಥರ ಅಟೆಂಪ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಏನೇ ಇದ್ದರೂ ಜಯಿಸ್ರಿ, ಇಲ್ಲಾಂದರೆ ಆತಗೆ ಮನೆ ಬಿಟ್ಟು ಹೊಂಟೋಗ್ಬಿಡಿ. ಹೊಂಟೋಗ್ಬಿಟ್ಟು ನಿಮ್ಮ ಜೀವನ ನೀವು ನಡೆಸ್ಕೊಂಡು ಹೋಗ್ಬಿಡಿ. ಟಾರ್ಚರ್ ತಡೆಯೋಕ್ಕಾಗಿಲ್ವಾ, ನಿಮ್ಮ ಜೀವನ ನೀವು ನಡೆಸ್ಕೊಳ್ಳಿ, ಯಾರೇನು ಬೇಕಾಗಿಲ್ಲ. ಒಂಟಿಯಾಗೆ ಸಾಧಿಸ್ಬೋದು, ನಿಲ್ಬೋದು, ಆ ರೀತಿ ಮಾಡಿ. ಆದರೆ ಯಾರೂ ಕೆಟ್ಟ ನಿರ್ಧಾರಗಳು ಮಾತ್ರ ತೊಗೊಳಕ್ಕೆ ಹೋಗ್ಬೇಡಿ ಪ್ಲೀಸ್. ಮತ್ತು ನಾನು ಅದು ಅಂದ್ಕೊಂಡೆ, ಫ್ಲೈಟಲ್ಲಿ ಸಡನ್ನಾಗಿ ಹಂಗೆಲ್ಲ ಇದಾಯಿತು, ಬೆಂಕಿ ಆಯಿತು ಎಲ್ಲ. ನಂಗೆ ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ನತ್ತೆ, ಸುಮ್ಮನೆ ಮೈಯೆಲ್ಲ ತಣ್ಣಗಾಗ್ಬಿಡುತ್ತೆ. ಇನ್ಸ್ಟಾಗ್ರಾಮಲ್ಲೂ ಅಷ್ಟು ವೀಡಿಯೋಸ್ ನೋಡಿದೆ, ಯಪ್ಪ ತಡೆಯೋಕ್ಕಾಗಿಲ್ಲ. ಈಗ ನೋಡಿ, ನನಗೆ ಇವಾಗ ಆವಾಗ ಹಂಡ್ರೆಡ್ ಪರ್ಸೆಂಟ್ ನೋವಿತ್ತು ಸುಟ್ಕೊಂಡಾಗ, ಓಕೆನಾ. ಆಮೇಲೆ Amrutanjan ಆದಮೇಲೆ ಒಂದು ನೀವು ನಂಬ್ತೀರಾ, ಫಿಫ್ಟಿ ಪರ್ಸೆಂಟು ಅಲ್ಲ ಹೇಳೋದು, ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ನೋವು ಹೊರ್ಟೋಗುತ್ತೆ. ಟೂ ಅವರ್ಸ್ಗೆ ಸೆವೆಂಟಿ ಪರ್ಸೆಂಟಷ್ಟು ನೋವು ಹೊರ್ಟೋಗುತ್ತೆ. ಈಗ ಸ್ವಲ್ಪ ಪೇಯ್ನ್ ಆಗ್ತಾಯಿತ್ತು, ನೋವಾಗ್ತಾಯಿತ್ತು. ನೋಡಿ, ಇಷ್ಟು ನೋವಲ್ಲೂ ಎಷ್ಟು ಕೆಲಸಗಳು ಮಾಡಿದ್ದೀನಿ ಗೊತ್ತಾ ನಾನು. ಅಡುಗೆ ಮಾಡೋದಂತೆ, ಪಾತ್ರೆ ತೊಳೆಯೋದಂತೆ, ಕಸ ಗುಡಿಸೋದು, ಗಳಿಸಿ ಇದೆಲ್ಲ ತೊಳಿಬೋದು, ಆದರೆ ಪಾತ್ರೆ ತೊಳೆಯೋಕ್ಕೆ ಭಾರಿ ಕಷ್ಟ ಆಯಿತು. ಹಿಂಗೆಲ್ಲ ಆಗುತ್ತೆ, ಹೆಂಗೆಲ್ಲ ಮಾಡಿದ್ದೀವಿ ನೋಡಿ. ನೋವಿಲ್ಲ ನೋಡಿ. ಇರಿ ಒಂದು ನಿಮಿಷ ತೋರಿಸ್ತೀನಿ. ಈ ರೀತಿ Amrutanjan ಹಾಕ್ಕೊಂಬಿಟ್ರೆ ನೋವೆಲ್ಲ ಕಮ್ಮಿ ಆಗುತ್ತೆ. ಹ್ಞೂ ಆ ರೀತಿ ಹಾಕ್ಕೊಳ್ಳಿ. ಬೇರೆ ಥರ ಎಲ್ಲ ನೆನೆಸ್ಕೊಂಬಿಟ್ಟೆ ನಾನು ನೆನ್ನೆ, ಬೇಜಾರಾಯಿತು. ನಮ್ಮ ಮನೇಲಿ ಅದನ್ನೇ ಡಿಸ್ಕಷನ್ ಮಾಡ್ದೋ, ಬೇಜಾರಾಯಿತು ಗೊತ್ತಾ. ಹಿಂಗೆ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ನೋಡಿ, ಈಗ ಮುಟ್ಟಿದ್ರೆ ನೋವಾಗಬೇಕಲ್ವಾ ನೋಡಿ. ಇದಂತೂ ಪೂರ್ತಿ ನೋವೇ ಇಲ್ಲ ನೋಡಿ. ಇದು ಈ ಫುಲ್ಲು ರೆಡ್ ಇದೆ, ಆದರೂ ನೋವಿಲ್ಲ. ಇದು ಇಲ್ಲೆಲ್ಲ ನೋವಿಲ್ಲ, ಇಲ್ಲಿ ನೋಡಿ, ಇಲ್ಲೆಲ್ಲ ನೋವಿಲ್ಲ ನೋಡಿ. ಎಷ್ಟು ಪ್ರೆಸ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಅಕಸ್ಮಾತ್ ನೋವಿದ್ರೆ ನನ್ನ ಮಾತಲ್ಲಿ ವ್ಯತ್ಯಾಸ ಬರಬೇಕಾಯ್ತಲ್ವಾ ನೋಡಿ. ಈ ಈ ಇಲ್ಲಿ ನೋವಿದೆ ನೋಡಿ, ಇದು ನೋವಿದೆ, ಇದು ಅಮ್ಕಕ್ಕಾಗಲ್ಲ, ಇದೆಲ್ಲ ನೋವಿಲ್ಲ. ಇಲ್ಲಿ ನೋಡಿ ಪ್ರೆಸ್ ಮಾಡ್ಬೋದು ನೋಡಿ, ಅಷ್ಟು ಮಟ್ಟಿಗೆ ನೋವು ಕಮ್ಮಿ ಆಗಿದೆ. ಇಲ್ಲಂತೂ ಇಲ್ಲವೇ ಇಲ್ಲ ಬಿಡಿ, ಆದರೆ ಇಲ್ಲಿ ರೆಡ್ ಆಗಿದೆ ನೋಡಿ, ಅದೆಲ್ಲ ನೋಡಿ.
ಹಾಂ, ಹಂಗೆ ಹಿಂಗೆ ಸುಟ್ಕಾಯಕ್ಕೆ Amrutanjan ರಾಮಬಾಣ, ಗೊತ್ತಾಯ್ತಾ? ಇನ್ನೊಂದ್ಸಲಿ ಹಂಗಾದಾಗ ಹಂಗೆ ಹಚ್ಕೊಳ್ಳಿ. ಆದಷ್ಟು ಸುಟ್ಕೊಳ್ಳೋ ಸುಟ್ಕೊಳ್ದರೆ ಹಾಗೆ ಸುಟ್ಕೊಳ್ಳೋಕೆ ಏನಂತಾರಪ್ಪ ಕನ್ನಡ ಕನ್ನಡ ಸುಟ್ಕೊಳ್ಳೋ ಏನಂತಾರೆ, ಅಯ್ಯೋ ಏನಂತಾರೆ, ಸುಟ್ಕೊಳ್ಳೋ ಥರ ಮಾಡಕ್ಕೆ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಸುಟ್ಕೊಳ್ಳೋ ಹಾಗೆ ಮಾಡೋಕ್ಕೆ ಹೋಗಬೇಡಿ. ಸುಟ್ಕೊಳ್ಳೋ ಹಾಗೆ ಕೆಲಸನ ಸುಟ್ ಸುಟ್ಕೊಂಡಂಗೆ ಹ್ಞೂ ನೋಡಿ ಯಾವಾಗ ಬರುತ್ತೆ ನೋಡೇ ಬಿಡೋಣ ನನ್ನ ಕನ್ನಡ. ನಾನು ಕನ್ನಡದವಳು, ಅಯ್ಯೋ ನನ್ನ ಮಕ್ಕಿಷ್ಟು ಮಾತುಗಳು ಬರಲ್ಲ ಹೇಳ್ಬೇಕಂದ್ರೆ. ಈಗ ಈಗ ಸ್ವಲ್ಪ ಮಾತಾಡೋದು ಕಲ್ತಿದ್ದೀನಿ ನಾನು, ಚೂರು ಚೂರು ಮಾತಾಡೋದು ಕಲ್ತಿದ್ದೀನಿ. ನನಗಷ್ಟು ಮಾತಾಡೋಕ್ಕೆ ಬರಲ್ಲ. ಸುತ್ ಸುಟ್ಕೊಳ್ದೆ ಹಾಂ ಸುಟ್ಕೊಳ್ದೆ ಹಾಗೆ ಕೆಲಸ ಮಾಡಿ.
ಯಾವ ಇವು ಇವೆಲ್ಲ?
ನಾ ಹ್ಞೂ ನೋಡಿದ್ರಾ ನನ್ನ ಕನ್ನಡ, ನನ್ನ ಮಕ್ಕಿಷ್ಟು ಮಾತಾಡೋಕ್ಕೆ ಬರಲ್ಲ ಸರಿಯಾಗಿ. ಸೊ ಸ್ವಲ್ಪ ಕಲಿತಾ ಇದ್ದೀನಿ, ಆದರೂ ಎಷ್ಟೋ ಪರವಾಗಿಲ್ಲ ಕಲ್ತಿದ್ದೀನಿ. ಅದು ಸ್ವಲ್ಪ ಉರುಳಿಸ್ ನಾಲ್ಗೆ ಉರುಳುತ್ತಲ್ಲ, ನಾಲ್ಗೆ ಹೊರಳಿಸ್ತೀವಲ್ಲ, ಆ ಹೊರಳಕ್ಕೆ ನನಗೆ ಸರಿಯಾಗಿ ಬರಲ್ಲ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಅಪ್ಪ ಹಂಗೆ. ಆಮೇಲೆ ನಾಳೆ ಒಂದು ವಿಡಿಯೋ ಹಾಕ್ತೀನಿ ನೋಡಿ. ಅವ್ರಿಗೆ ಮಕ್ ಅವ್ರಿಗೆ ಯಾರೂ ಇಲ್ಲ, ಅವ್ರ ಒಂಟಿ ಜೀವ, ಬದುಕಿನ ಬುತ್ತಿ ಅಂತ ಮಾಡ್ತೀನಿ. ಒಂಟಿಯಾಗಿ ಅವ್ರ ಜೀವನ ಹೆಂಗೆ ಸಾಗಿಸ್ತಾ ಇದ್ದಾರೆ ಗೊತ್ತಾ? ಹ್ಞೂ ಹಂಗೆ ಒಂಟಿಯಾಗಿ ಜೀವನ ಸಾಗಿಸ್ಬೋದು, ಯಾವುದಕ್ಕೂ ಹೆದ್ರುಕೊಳಕ್ಕೆ ಹೋಗಬೇಡಿ, ಹಂಗಂತ ಹಿಂಸೆನ ಸಹಿಸ್ಕೊಳ್ಳೋಕ್ಕೂ ಹೋಗಬೇಡಿ, ಓಕೆನಾ? ಹ್ಞೂ ಹಂಗೆ ಆಯ್ತು. ಮತ್ತು ನಿಮ್ದೆಲ್ರದ್ದು ಊಟ ಆಯಿತಾ? ಊಟ ಟೈಮು ಮಧ್ಯಾಹ್ನ ನಾನು ಮಾಡ್ತಾರೋ ವಿಡಿಯೋ ಇದು ಸಂಜೆ ಬಿಡ್ತೀನಿ. ಕಾಫಿ ಆಯಿತಾ? ಊಟ ಏನು ಮಾಡಿದ್ರಿ? ಅಡುಗೆ ಏನು ಮಾಡಿದ್ರಿ? ಮತ್ತು ಕಾಫಿ ಆಯಿತಾ? ಅದೆರಡು ಕೇಳಿರ್ತೀನಿ. ಯಾರು ಇಲ್ಲಿವರೆಗೂ ವಿಡಿಯೋ ನೋಡಿರಲ್ಲ ಬಿಡಿ, ಸುಮ್ಮನೆ ನಾನು ಮಾತಾಡಬೇಕಷ್ಟೆ. ಯಾರು ವಿಡಿಯೋ ನೋಡಿರಲ್ಲ, ಈ ಪೂರ್ತಿವರೆಗೂ ಯಾರು ನೋಡಿರಲ್ಲ. ನೋಡೋಣ ಎಷ್ಟು ಮಟ್ಟಿಗೆ ಕಮೆಂಟ್ ಹಾಕಿರ್ತೀರಾ ಅಂತ. ಆ ಕಮೆಂಟಲ್ಲಿ ಗೊತ್ತಾಗುತ್ತೆ ನೀವು ಪೂರ್ತಿ ವಿಡಿಯೋ ನೋಡಿದ್ದೀರಾ ನೋಡಿರಲ್ವಾ ಅಂತ, ಓಕೆನಾ? ಡನ್. ಹೇಳೋದೇ ಮರ್ತೋಯ್ತು. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ? Thank you so much.